ಈಗ ಇವತ್ತಿನ ಜಗತ್ತಿನಲ್ಲಿ ಈ ಇನ್ಫರ್ಟಿಲಿಟಿ ಅನ್ನೋದು ಒಂದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಯಾಕಂತಂದ್ರೆ ಬಹಳಷ್ಟು ಜನಗಳಿಗೆ ಹಳ್ಳಿ ಆಗ್ಬೋದು, ಪಟ್ಟಣ ಆಗ್ಬೋದು, ಯಾವುದನ್ನು ಹೊರತುಪಡಿಸಿ ಈ ಮಕ್ಕಳಾಗದೇ ಇರ್ತದೆ infertility, male infertility, female infertility ಎಲ್ಲ ನಮೂನೆ ಈಗ ಈ ಸಮಸ್ಯೆ ಆಗ್ತಾಯಿದೆ ಪ್ರೆಸೆಂಟ್ ಪಾಪ್ಯುಲೇಷನ್ದಾಗ. ಸೊ ಇದ್ರಾಗ ಈಗ ಭಾಳ ನೋಡಿದ್ರೆ ನೀವು ಇನ್ಫರ್ಟಿಲಿಟಿ ಸೆಂಟರ್ಸ್ಗಳು, IVF ಸೆಂಟರ್ಗಳು ಭಾಳ ಆಗ್ಯಾವ. ಇದು ಒಂಥರ ಅದು ಒಂಥರ ಏನಂತೀರ, <laughs> ಹಾಟ್ ಕೇಕ್ ಥರ ಅಷ್ಟೊಂದು IVF ಸೆಂಟರ್ಸ್ಗಳಾಗಿದ್ದಾವೆ. ಆ IVF ಸೆಂಟರ್ಸ್ದಾಗೆ ಹೆಂಗೆ ಏನು ಕೊಟ್ಟು ಇದು ಮಾಡ್ತಾರೆ ಇದು ಅಂತಂದರೆ, ಮಕ್ಕಳದು ಹೆಂಗೆ ಪ್ರೊಡಕ್ಷನ್, ಅದು ಫರ್ಟಿಲಿಟಿ ಹೆಂಗೆ ಮಾಡಿ ಮಾಡ್ತಾರೆ ಅಂದ್ರೆ ಅದು ನಾವು ಹೋಗೋದು ಬೇಡ. ನನ್ನ ಅನುಭವದಾಗೆ ಒಂದೇ ಒಂದು ಉದಾಹರಣೆಗೆ ಹೇಳ್ತೀನಿ. ಸೋಲಾಪುರ್ ಪೇಷಂಟ, ಅವ್ರಿಗೆ ಒಂದು ಪ್ರೆಗ್ನೆನ್ಸಿ ಆಗ್ತದೆ, ಫಸ್ಟ್ ಪ್ರೆಗ್ನೆನ್ಸಿ ಟ್ಯೂಬಲ್ ಪ್ರೆಗ್ನೆನ್ಸಿ ಆಗ್ತದೆ. ಟ್ಯೂಬಲ್ ಪ್ರೆಗ್ನೆನ್ಸಿ ಅಂತಂದರೆ ಅದು ಕಂಟಿನ್ಯೂ ಮಾಡ್ಲಿಕ್ಕೆ ಬರಲ್ಲ, ಅವರು ಗೈನಕಾಲಜಿಸ್ಟ್ ಅಡ್ವೈಸ್ ಮಾಡ್ತಾರೆ ಅದು ಟ್ಯೂಬ್ ತೆಗಿಬೇಕಂತ. ಸೊ ತೆಗೆದು ಬಿಡ್ತಾರೆ. ಸೆಕೆಂಡ್ ಕನ್ಸೀವ್ ಆಗ್ತದೆ, ಸೆಕೆಂಡ್ ಇನ್ನೊಂದು ಟ್ಯೂಬಿಗೆ ಆಗಿಬಿಡ್ತದೆ, ಇರೋದೇ ಎರಡು ಟ್ಯೂಬು. ಸೊ ಅದನ್ನು ತೆಗೆದು ಬಿಡ್ತಾರೆ. ಸೊ ಇನ್ನು ಆಪ್ಷನ್ ಉಳಿದಿಲ್ಲ, ಎರಡು ಟ್ಯೂಬ್ ಹೋದ್ಮೇಲೆ ಅವರು ಪ್ರೆಗ್ನೆಂಟ್ ಆಗೋಕ್ಕೆ ಚಾನ್ಸೇ ಇಲ್ಲ. ಸೊ ಅವ್ರದ್ದು IVF ಮಾಡಿದ್ಮೇಲೆ ಮಗುಗೆ ಹೆಂಗೆ ಚರ್ಮ ಡಿಸೀಸ್ ಅಂತಂದರೆ ನಮ್ಮ ಹತ್ರ ಕೇಸಿಟ್ಟದೆ, ಆ ಮಗುನೇ ಅಡಿಬಾರ್ದಪ್ಪ ಅನ್ನಂಗೆ ಲೆಕ್ಕಕ್ಕೆ ಆಗಿಬಿಡ್ತದೆ. ಆ ಮಗು ನೋಡಿದ್ರೆ ಅಷ್ಟೊಂದು ಮುದ್ದಾದ ಮಗು, ಬಟ್ ಅದು ಚರ್ಮ ಡಿಸೀಸ್ ನೋಡಿದ್ರೆ ಅಯ್ಯಪ್ಪ ಮಕ್ಕಳೇ ಬೇಡ, ಯಾಕೆ ಇವು ಈ ಥರ ಹುಟ್ಟಿಸಿ ಸಮಸ್ಯೆ ಮಾಡ್ಬೇಕು ಅನ್ನಂಗೆ ಅನಿಸ್ಬಿಡ್ತದೆ. ಸೊ ಅದು ಇವಾಗ ಕಂಟ್ರೋಲ್ ಆಗಿದೆ, ಆಲ್ಮೋಸ್ಟ್ ಒಂದು 2 ಇಯರ್ಸ್ ಆಯಿತು. ಸೊ ಹಾಗಾಗಿ ಇನ್ಫರ್ಟಿಲಿಟಿ ಹೋಮಿಯೋಪತಿದಾಗ ನಾವು ಮಾತಾಡೋದು ಹೋಮಿಯೋಪತಿದಾಗೆ ನಮ್ಮಲ್ಲಿ ಸುಮಾರು ಪೇಷಂಟ್ಸ್ಗಳು ಇದು ಸಕ್ಸಸ್ಫುಲ್ ಆಗಿದ್ದಾವೆ. ನಾನು ಫೇಸ್ಬುಕ್ ಪೇಜಲ್ಲಿ ಬಿಟ್ಟಿದ್ದೀನಿ, ಲೈವೇ ಬಿಟ್ಟಿದ್ದೀನಿ ನಾನು, ಎಷ್ಟು ಡೆಲಿವರಿ ಆಗ್ಯಾವೆ, ಈ ಟ್ವಿನ್ಸ್ ಆಗಿದ್ದಾವೆ, ಸಿಂಗಲ್ ಆಗಿದ್ದಾವೆ, ಸುಮಾರು ಒಂದು ಆಲ್ಮೋಸ್ಟ್ 100+ ಆಗಿದ್ದಾವೆ. ಅಂದರೆ ನಾವು ಈಗ ಹೆಂಗೆ ಕ್ಯಾನ್ಸರ್ ನಮ್ಮ ಹಾಸ್ಪಿಟ್ಲ್ ಹೆಸರು ಬ್ರ್ಯಾಂಡ್ ಆಫ್ ಕ್ಯಾನ್ಸರ್ ಹೆಂಗೆ ರನ್ ಆಗ್ತದೆ, ಹಂಗೆ ಇನ್ಫರ್ಟಿಲಿಟಿ ಅಂತ ಮಾಡಿಲ್ಲ. ಪೇಷಂಟ್ಗೆ ಹಂಗೆ ಆ ಪೇಷಂಟ್ಸು ಬರ್ತವೆ, ಅದನ್ನು ನೋಡ್ತೀವಿ ನಾವು. ಸೊ ನಂದು ಹೈಯೆಸ್ಟ್ ಅಂದರೆ ನಿಮ್ಗೆ ಹೇಳ್ಬೇಕಂದ್ರೆ ಇದು ಒಂದು 16 ಇಯರ್ಸ್ದು ಕಪಲ್ಸ್ಗೆ ಆಗಿರಲಿಲ್ಲ. ಅವರಿಗೆ thyroid, sugar, BP, over obesity ಇದ್ದು 16 ವರ್ಷದಿಂದ ಆಗಿಲ್ಲ. ಸೀಸನ್ ಟ್ಯಾಬ್ಲೆಟ್ 16 ವರ್ಷದಿಂದ ಕೊಟ್ಟು ಇದು ಇನ್ಫರ್ಟಿಲಿಟಿ ಟ್ರೈ ಮಾಡಿದ್ರು ಆಗಿರಲಿಲ್ಲ. ಸೊ ಇವತ್ತಿನ ದಿನಕ್ಕೆ ಅವ್ರಿಗೆ ಡೇಟ್ ರೆಗ್ಯುಲರ್ ಬರ್ತಾಯಿದೆ. 1.5 ವರ್ಷದ ಮಗು ಇರ್ಬೇಕು ಅವ್ರಿಗೆ. ಲಾಸ್ಟ್ ಈ ನವೆಂಬರ್ ಬಿಟ್ಟು ನವೆಂಬರ್ ಒಂದು ವರ್ಷ 2 ವರ್ಷ ಆತು ಈ ನವೆಂಬರ್ ಬಂದರೆ ಅವ್ರ ಮಗು ಹುಟ್ಟಿದೆ. ಬಟ್ ಇಂದ ಬೆನಿಫಿಟ್ ಏನು ಹೋಮಿಯೋಪತಿ ಇದೆ ಅಂತಂದರೆ, ಅವ್ರ ಶುಗರ್ ಹೋಗಿದೆ, BP ಹೋಗಿದೆ, ಥೈರಾಯ್ಡ್ ಹೋಗಿದೆ. 16 ವರ್ಷ ತೊಗೊಂಡಿದ್ದಾರೆ ಈ ಮೂರಕ್ಕೆ ಅವರು. ಅದು ಹೋಗಿ ಅವ್ರಿಗೆ ಮಗುವಾಗಿದೆ. ಅಂದರೆ ಹಂಗೆ ಕೇಸ್ಗಳು ಭಾಳ ಇದಾವೆ. ಬಟ್ ಇದು ಒಂಥರ ಇದ್ರ ಕೇಸ್ ಇದು, ಹೆಂಗಂತೀರ, ಹೈಲೈಟರ್ ಕೇಸ್ ಆ ಥರ. ಇನ್ನೊಂದು ಇನ್ಫರ್ಟಿಲಿಟಿ ಅಂದರೆ ಅದು ಸೆಕೆಂಡ್ರಿ ಇನ್ಫರ್ಟಿಲಿಟಿ. ಅದು ಒಂದು ಕೇಸು ಚಿತ್ರದುರ್ಗದ ಒಬ್ಬರು ಪ್ರಿನ್ಸಿಪಲ್ ಇದ್ದಾರೆ. ಅವ್ರದ್ದು ಮೊದಲೇ ಮಗು 12 ವರ್ಷದದೆ. ಎರಡನೇ ಸರಿ ಅವ್ರಿಗೆ ಥರ್ಡ್ ಮಂತು, ಫೋರ್ತ್ ಮಂತು ಹಿಂಗಾಗಿ ಒಂದು ಮೂರು ಸರಿ ಅವ್ರಿಗೆ ಅಬರ್ಷನ್ ಆಗಿತ್ತು. ಅವ್ರದ್ದು ಸಕ್ಸಸ್ ಆಗ್ತಿರಲಿಲ್ಲ. ನನ್ನ ಮೆಡಿಸಿನ್ ಯಾರೋ ಅವ್ರಿಗೆ ಕಾಂಟ್ಯಾಕ್ಟ್ನಾಗ ನನ್ನ ಬಂದರು, ನಾನು ಕೊಟ್ಟಿದ್ದೀನಿ ಅವರಿಗೆ. ಅವ್ರದ್ದು ಕನ್ಸೀವ್ ಆಯಿತು. ಈ ಕನ್ಸೀವ್ ಆದಮೇಲೆ ಅವರು ನನಗೆ ಬಿಟ್ಬಿಟ್ರು. ಕನ್ಸೀವ್ ಆದಮೇಲೆ ನನಗೆ ಬಿಟ್ಬಿಟ್ರು. ಬೆಂಗಳೂರು ಫಾಲೋಅಪ್ ಮಾಡ್ಲಿಕತ್ತರು. ಬೆಂಗಳೂರು ಫಾಲೋಅಪ್ ಮಾಡ್ಲಿಕತ್ರ ಸಮಸ್ಯೆ ಏನಾಯ್ತಂದರೆ, ಬೆಂಗಳೂರದವರು ಆ ಮಗುನದು ಮೆದುಳಲ್ಲಿ ಸಮಸ್ಯೆ ಇದೆ, ನಾವು ಪ್ರೆಗ್ನೆನ್ಸಿ ಇದ್ದಾಗೆ ಅದನ್ನು ನಾವು ಹೊಟ್ಟೆ ಒಳಗೆ ಕೂಸಿಗೆ ನಾವು ಬ್ರೈನ್ ಆಪ್ರೇಟ್ ಮಾಡ್ತೀವಿ ಅಂತ ಹೇಳಿದ್ರು. ನಾನು ಕೇಳಿಲ್ಲ, ಎಲ್ಲಿ ಓದಿಲ್ಲ. ನಾನು ಅಂದೆ, ಹೆಚ್ಚು ಕಡಿಮೆ ಆದರೆ ತಾಯಿಗೆ ಏನೂ ಆಗ್ಬಾರ್ದಂತ, ಅದು ಮಗು ಹುಚ್ಚನ ಹುಟ್ಲಿ ಏನನ್ನ ಹುಟ್ಲಿ ಬೇಡ ಅಂತ ನಾನು ಅಡ್ವೈಸ್ ಕೊಟ್ಟೆ. ಅವ್ರು ಮಾಡ್ತಾರೆ, ಅವರು ರಿಸರ್ಚ್ ಸೈಂಟಿಫಿಕಲಿ ಮೆಡಿಕಲಿ ಇರಲಿ. ನನಗೆ ಕೇಳಿದ್ರು ಅವರು, ನಾನಂತೂ ಇಂಥದ್ದು ಕೇಳೇ ಇಲ್ಲ, ಬೇಡ ಅಂತ ಹೇಳಿದೆ ನಾನು. ಅದು ಮಗು ಹುಚ್ಚನ ಹುಟ್ಲಿ, ಬಟ್ ರಿಸ್ಕ್ ಬೇಡ ನಾನು ಅಂತ ಹೇಳಿದೆ. ಸೊ ಇವತ್ತಿಗೆ ಅದು ಆಲ್ಮೋಸ್ಟ್ ಒಂದು 4 ವರ್ಷದ್ದು ಇರ್ಬೇಕು, 3-4 ವರ್ಷದ್ದು ಆರಾಮದ ಮಗು, ಏನೂ ಇಲ್ಲ ವಿಚಾರ. ಹಂಗೆ ಸುಮಾರು ಇನ್ಫರ್ಟಿಲಿಟಿ ಕೇಸ್ಗಳ್ದಾಗ ನಮಗೆ ಈಗ ಈ ಧಾತು ಸಮಸ್ಯೆ ಇರ್ತದೆ ಗಂಡಸು ಮಕ್ಕಳದಾಗೆ. ಅದು ಪೆನ್ನಿಸ್ ಅವ್ರಿಗೆ ಇರೆಕ್ಷನ್ನೇ ಆಗ್ತಾ ಇರಲ್ಲ, ಇರೆಕ್ಟೈಲ್ ಡಿಸ್ಫಂಕ್ಷನ್ ಇರ್ತದೆ, ಅದು ಗಟ್ಟಿನೇ ಆಗ್ತಾ ಇರಲ್ಲ. ಪ್ಲಸ್ ಅರ್ಲಿ ಇಜಾಕ್ಯುಲೇಷನ್ ಇರ್ತದೆ, ಬೇಗನೆ ಅದು ರಿಲೀಸ್ ಆಗ್ತದೆ. ಸುಮಾರು ಗಂಡಸ್ರ ಕಡೆಯಿಂದನೂ ಸುಮಾರು ಸಮಸ್ಯೆ ಇದ್ದು ಅವರಿಗೆ ಕನ್ಸೀವ್ ಆಗ್ತಿರಲ್ಲ. ಸೊ ಆ ಥರ ಸಮಸ್ಯೆಗಳನ್ನು ನಾವು ನಮ್ಮಲ್ಲಿ ಟ್ರೀಟ್ಮೆಂಟ್ ಮಾಡ್ತೀವಿ ಹೋಮಿಯೋಪತಿ ಪ್ರಕಾರ. ಬಟ್ ಇನ್ನೊಂದು ಇದರೊಳಗೆ ಹೇಳ್ಬೇಕಂತಂದರೆ, ಒಂದು ಅದು ಲಾಟ್ರಾಗಿ ಸುಮ್ಮ ಜೋಕಾಗಿ ತೋರಿ, ಇದು ಆ್ಯಕ್ಚುಲಿ ನನ್ನ ಬಲ್ಲೆ ನಡೆದಿದ್ದು. ಪೇಷಂಟು ಯಂಗ್ ಹುಡುಗ ಇರ್ತಾನೆ, ಅವ್ನ ಮದುವೆ ಆಗಿರ್ತದೆ, ಅವನು ಟಾಯ್ಲೆಟ್ಗೆ ಹೋಗಿರ್ತಾನೆ, ಅವನಿಗೆ ಒಂದು ಬೇರೆ ಒಂದು ಎಕ್ಸ್ಟರ್ನಲ್ ಅಫೇರ್ ಇನ್ನೊಂದು ಹುಡುಗಿ ಜೊತೆ ಸಂಬಂಧ ಇರ್ತದೆ. ಸಂಬಂಧ ಇದ್ಮೇಲೆ ಅದು ಆ ಫೋನ್ ಆ ಹುಡುಗಿ ಇವ್ನಿಗೆ ಹಚ್ತಾಳೆ, ಇವ್ನ ಹೆಂಡ್ತಿ ಎತ್ತು ಬಿಡ್ತಾಳೆ. ಎತ್ತು ಬಿಟ್ಟಾಗ ಅದು ಹೆಂಡ್ತಿಗೆ ಗೊತ್ತಾಯ್ತಂತ ಮಾನಸಿಕ ಮಾಡ್ಕೊಂಡ್ಬಿಡ್ತಾನೆ ಅವ್ನು. ಮಾನಸಿಕ ಮಾಡಿ ಅವನಿಗೆ ಪೆನ್ನಿಸ್ ಹೊಟ್ಟೆ ಇರೆಕ್ಷನ್ ಆಗಲ್ಲ, ಏನೂ ಆಗಲ್ಲ, ಹೋಗಿ ಬಿಟ್ಬಿಡ್ತದೆ, ಪೂರಾನೇ ಹೋಗ್ಬಿಡ್ತದೆ, ನಪುಂಸಕತೆ ಬಂದಂಗೆ ಬಂದುಬಿಡ್ತದೆ. ಸೊ ಅಂಥ ಕೇಸು ನನ್ನ ಬಲ್ಲಿ ಸಕ್ಸಸ್ ಆಗಿ ಮಕ್ಕಳಾಗಿದ್ದಾವೆ. ಸಮ್ ಎಕ್ಸಾಂಪಲ್ ಹೇಳೋದು. ಸೊ ಸುಮಾರು ಮೇಲ್ ಇನ್ಫರ್ಟಿಲಿಟಿನೂ ನಮ್ಮಲ್ಲಿದ್ದಾವೆ. ಹೆಣ್ಣು ಇನ್ನು ಇದು ಗಂಡಸು ಮಕ್ಕಳದಾಯಿತು, ಇರೆಕ್ಟೈಲ್ ಡಿಸ್ಫಂಕ್ಷನ್ನು, ಎರ್ಲಿ ಇಜಾಕ್ಯುಲೇಷನ್ನು, ಇನ್ಕಂಪ್ಲೀಟ್ ಇರೆಕ್ಷನ್, ಇದು ಮೇಲ್ ಗಂಡಸರಿಗೆ ಸಂಬಂಧಪಟ್ಟಂಗೆ. ಹೆಂಗಸರಿಗೆ ಸಂಬಂಧಪಟ್ಟಂಗೆ ಇತ್ತೀಚಿನ ದಿನಗಳಲ್ಲಿ ನೀವು ಥೈರಾಯ್ಡ್ ಅಂತ ದೊಡ್ಡ ಸಮಸ್ಯೆನ ಕೇಳ್ತಾ ಇದ್ದೀರ. ಥೈರಾಯ್ಡ್ ಅಂತ ಭಾಳ ಮೆಜಾರಿಟಿ ಪಾಪ್ಯುಲೇಷನ್ಗೆ ಅದು ಅಫೆಕ್ಟೆಡ್ ಇದ್ದಾರೆ. ಹೈಪೋಥೈರಾಯ್ಡಿಸಮ್ಮು, ಹೈಪರ್ ಥೈರಾಯ್ಡಿಸಮ್ಮು, ಹಿಂಗಾಗಿ ಒಬೇಸ್ ಇರೋದ್ರಿಂದ ನೀವು ಮಕ್ಕಳು ಆಗಲ್ಲ, ಮಕ್ಕಳು ಆಗ್ತಾಯಿಲ್ಲ. ನೀವು IVF ಸೆಂಟರ್ನಾಗೂ ಹೇಳ್ತಾರೆ, ಇಲ್ಲ ನೀವು ವೇಟ್ ಕಡಿಮೆ ಮಾಡ್ಕೊಂಬರ್ರಿ, ನಿಮ್ಗೆ ನಾವು ಮುಂದೆ ಮಾಡ್ತೀವಿ ಅಂತ. ಆ ವೇಟ್ ಕಡಿಮೆ ಮಾಡಿಸ್ಕೊಳ್ಳೋ ಸಂಬಂಧ ನಮ್ಮ ಹತ್ರ ಬರ್ತಾರೆ ಪೇಷಂಟ್. ಸೊ ಇನ್ಫರ್ಟಿಲಿಟಿಗೆ ಇದು ಮೇಜರ್ ಕಾರಣ, ಇಂಡೈರೆಕ್ಟ್ ಕಾರಣ ಇದು ಯಾವ್ದು ಹೇಳಿ, ನಮ್ಮದು ಥೈರಾಯ್ಡ್. ಥೈರಾಯ್ಡ್ ಸಮಸ್ಯೆಯಿಂದ ಇವರಿಗೆ ಡೇಟ್ ಸರಿಯಾಗಿ ಬರಲ್ಲ, ಪಾಳಿ ಕರೆಕ್ಟಾಗಿ ಬರಲ್ಲ, ತಿಂಗಳ ತಿಂಗಳ ಮುಟ್ಟಾಗಲ್ಲ. ಮುಟ್ಟಾಗದೇ ಇರೋಕ್ಕೆ ಕಾರಣ ಥೈರಾಯ್ಡನು ಹಾರ್ಮೋನು ಕಾರಣ ಆಗ್ತದೆ. ಇವ್ರದ್ದು ಓವರೀಸ್ ಅಂತ ಗ್ಲ್ಯಾಂಡ್ಸ್ ಇರ್ತದೆ ಈ ಯೂಟ್ರಸ್ ಮಗ್ಗಲ್ಕೆ ಅಕ್ಕಪಕ್ಕ, ಅದು ಅದರೊಳಗೆ ಸಿಸ್ಟ್ ಆಗೋದ್ರಿಂದನೂ ಇದು ಏನಂತಾರೆ ಕನ್ನಡ ಋತುಮತಿ, ಅದು ಇದು ಮೆನ್ಸಸ್ ಆಗಲ್ಲ ಕರೆಕ್ಟಾಗಿ. ಸೊ ಅದು ಮೇಜರ್ ಪ್ರಾಬ್ಲಮ್. ಕರೆಕ್ಟಾಗಿ ಮೆನ್ಸಸ್ ಆಗಲಿಲ್ಲ ಅಂತಂದರೆ, ಡಿಲೇಡ್ ಮೆನ್ಸಸ್ ಆಗ್ಲಿಕ್ಕತ್ತಂದರೆ ಇವರು ನಿಂದ್ರದೇ ಇಲ್ಲ. ಸೊ ನಿಂದ್ರದೇ ಇಲ್ಲ ಅಂತ ಅನ್ನೋದು ಅದಕ್ಕೆ ಕಾರಣ PCOD ಅಂತಾರೆ, ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅಂತೆ. ಅದಕ್ಕೂ PCOSನು ಅಂತಾರೆ, ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ನು ಅಂತಾರೆ. ಸೊ ಇದು ಡೈರೆಕ್ಟ್ಲಿ ಇದು PCOD or PCS and indirectly thyroid. So ಇವೆಲ್ಲ ಇರೋದ್ರಿಂದ ನಮಗೆ ನಮ್ಮ ಮೆಜಾರಿಟಿ ಆಫ್ ಪಾಪ್ಯುಲೇಷನ್, ಸರ್ವೇ ಸಾಮಾನ್ಯ ಜನರಲ್ಲಿ ಇನ್ಫರ್ಟಿಲಿಟಿ ಆಗೋದು ನಮಗೆ ಅಫೆಕ್ಟೆಡ್ ಜಾಸ್ತಿ ಆಗ್ತದೆ ಪೇಷಂಟ್ ಮಂದಿ ಜನಗಳಿಗೆ. ಸೊ ಇದನ್ನು ಕರೆಕ್ಟ್ ಹೆಂಗೆ ಮಾಡ್ಬೇಕಂತ ನಮ್ಮ homeopathy ಮೇಲೆ PCOD best beautiful medicines ಇದ್ದಾವೆ, ಡೇಟ್ ಕರೆಕ್ಟಾಗಿ ಬರ್ತವೆ. ಪ್ಲಸ್ ಅಂದರೆ ಲೇಡಿ ಜೆಂಟ್ಸನ್ನ ಏನು ಹೇಳಿದೆ, ಇದು ಲೇಡೀಸ್ದು ಡೇಟ್ ಕರೆಕ್ಟ್ ಆಗೋದು ಮೇಜರ್ ಪಾಯಿಂಟ್. ಡೇಟ್ ಕರೆಕ್ಟಾಗಿ ಬರಬೇಕು, ಕರೆಕ್ಟಾಗಿ ಬಂದು 3ರಿಂದ 5 ದಿನ ಅದು ಫ್ಲೋ ಆಗಬೇಕು. ಫ್ಲೋ ಅಂತ ನಾರ್ಮಲ್ ಫ್ಲೋ ಇರ್ತದೆ, ಒಬ್ರಿಗೆ ಹೆವಿ ಬ್ಲೀಡಿಂಗ್ ಇರ್ತದೆ, ಒಬ್ರಿಗೆ ಸ್ಕ್ಯಾಂಟಿ ಸ್ವಲ್ಪನೇ ಇರ್ತದೆ. ಸೊ ಸ್ವಲ್ಪ ಇದ್ರೂ ಸಮಸ್ಯೆನೇ, ಹೆವಿ ಇದ್ರೂ ಸಮಸ್ಯೆ, ನಾರ್ಮಲ್ ಇರಬೇಕದು. 5 to 6 days normal flow ಇತ್ತಂದರೆ ಮಾತ್ರ ನಿಮಗೆ ಕನ್ಸೀವ್ ಆಗುತ್ತೆ ನ್ಯಾಚುರಲ್ ಆಗಿ. ಇಲ್ಲ ಅಂತಂದರೆ ಈಗ ಏನಾಗ್ತದೆ, PCODಗೆ ಈಗ ಬೇರೆ ಬೇರೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಅಲೋಪತಿ ಸೈಡ್ನಾಗೆ ಆಯುರ್ವೇದಿಕ್ ಕೊಡ್ತಾರೆ. ಹೆಂಗಂತಂದರೆ ಡೇಟ್ ಕರೆಕ್ಟಾಗಿ ಬರಬೇಕು ಅಂತ. ನ್ಯಾಚುರಲ್ ಆಗಿಲ್ಲ, ಮೆಡಿಸಿನ್ ತೊಗೊಂಡು ನೀವು again you are taking hormone and getting dates regular, that is there is no solution for the permanent solution for the date or ಇದು this menstrual disturbances. So ಇಲ್ಲಿ ಏನಾಗಿರ್ತದೆ, ಓವರೀಸ್ದಾಗೆ ಸಿಸ್ಟ್ ಆಗಿರ್ತದೆ, ಅದನ್ನು ಕಂಪ್ಲೀಟಾಗಿ ನಾವು ತೆಗಿಬೇಕು, ಕರ್ಗಿಸ್ಬೇಕು. ಅಂದಾಗ ಮಾತ್ರ ನಿಮ್ಮದು ಡೇಟು ರೆಗ್ಯುಲರ್ ಆಗಿ ಬರ್ತದೆ. ಡೇಟ್ ರೆಗ್ಯುಲರಾಗಿ ಬತ್ತಂದರೆ ನಿಮಗೆ ಕನ್ಸೀವ್ ಆಗೋ ಚಾನ್ಸಸ್ 99 ಎಲ್ಲ 100% ಇರ್ತದೆ. ಸೊ ಅದಕ್ಕೆ ಥೈರಾಯ್ಡನು ಸಮಸ್ಯೆ, ಇದೂ ಸಮಸ್ಯೆ. ನಮ್ಮಲ್ಲಿ ನಾವು ಥೈರಾಯ್ಡ್ಗೂ ಎಷ್ಟೋ ಈಗ ನೋಡಿ, ಥೈರಾಯ್ಡ್ಗೆ ಥೈರಾಕ್ಸಿನ್ ಮೆಡಿಸಿನ್ ಎಲ್ಲ ಕೊಡ್ತಾರೆ. ನಮ್ಮಲ್ಲಿ ಮೆಜಾರಿಟಿಯಾಗಿ ಉಪ್ಪು, ಉಪ್ಪಿನ ಜೊತೆ ಅಯೋಡೈಸ್ಡ್ ಉಪ್ಪು ಅಂತ ನಮ್ಮಲ್ಲಿ ಸ್ಕೀಮು ಬಂತು ಗೌರ್ಮೆಂಟ್ದಿಂದ. ರೇಡಿಯೋದಾಗೆಲ್ಲ ಹೇಳ್ತಿದ್ರು, ಉಪ್ಪಿಂದು ಜೊತೆ ಅಯೋಡಿನ್ ಕಡಿಮೆ ಇರೋದ್ರಿಂದ ಇದು ಥೈರಾಯ್ಡ್ ಸಮಸ್ಯೆ ಆಗ್ತಾಯಿದೆ. ಇವಾಗೆಲ್ಲ ಹಿಂದಕ್ಕೆಲ್ಲ ಪ್ರಚಾರ ಅದು ಇತ್ತು, ಏನಂತ, ಅಯೋಡಿನ್ ಇಲ್ಲ, ಅಯೋಡಿನ್ ಇಲ್ಲ, ಉಪ್ಪು ಇಲ್ಲಾರದೆ ಸಂಬಂಧ ಇದು ಥೈರಾಯ್ಡ್ ಸಮಸ್ಯೆ ಆಗ್ತದೆ ಅಂತ. ಈಗ ಅದು ಏನಾಗ್ತದೆ, ಮಿಕ್ಸ್ ಬರ್ತಾಯಿದೆ ಅಯೋಡೈಸ್ಡ್ ಸಾಲ್ಟ್. ಸೊ ಅದು ಎಲ್ಲ ತೊಗೋತಾ ಇದ್ದಾರೆ. ಈಗ ಅದು ಸ್ವಲ್ಪ ಓವರ್ ಆಗ್ತಾಯಿದೆ. ಯಾಕಂದರೆ ನಮ್ಮಂದಿ ಲಿಮಿಟೇಷನ್ದಾಗ ಎಷ್ಟು ಮೈಕ್ರೋಗ್ರಾಮ್ದಾಗ ಇರ್ತದೆ, mcgದಾಗ ಇರ್ತದೆ. ಇದು ಜಾಸ್ತಿ ಉಣ್ಣೋದ್ರಿಂದ ಸಮಸ್ಯೆನೂ ಹಂಗೂ ಆಗ್ತಾಯಿದೆ. ಸೊ ಇದಕ್ಕೆ ಮೇಜರಾಗಿ ಸೆಲೆನಿಯಮ್ ಅಂತ ಒಂದು ಧಾತು ಬರ್ತದೆ, ಮೆಡಿಸಿನ್ ಸೆಲೆನಿಯಮ್ ಅಥವಾ ಮೆಟಲ್ ಇರ್ತದೆ ಅದು. ಆ ಮೆಟಲ್ ಮೇಜಾರಿಟಿ ಥೈರಾಯ್ಡ್ ಸಮಸ್ಯೆಗೆ ಪರಿಹಾರ. ಬಟ್ ಅದು ಇನ್ನೂ ಗೌರ್ಮೆಂಟ್ ಲೆವೆಲಲ್ಲೂ ಇಲ್ಲ, ಪಬ್ಲಿಕ್ ಮೆಡಿಸಿನ್ ಒಳಗಿಲ್ಲ. ಬಟ್ ನಮ್ಮ ಹೋಮಿಯೋಪತಿ ಡಾಕ್ಟರ್ಸ್ಗಳಿಗೆ ಗೊತ್ತಿರ್ತದೆ, selenium deficiency can make this thyroid issues ಅಂತ. ಸೊ ಥೈರಾಯ್ಡ್ ಜೊತೆ ಸೆಲೆನಿಯಂ ನಾವು ಥೈರಾಯ್ಡ್ ಸಮಸ್ಯೆ ಇದ್ದವ್ರಿಗೆ, ಅಂದರೆ ಇನ್ಫರ್ಟಿಲಿಟಿ ಕೇಸ್ ಬಂದವ್ರಿಗೆ, ಥೈರಾಯ್ಡ್ ಸಮಸ್ಯೆ ಇದ್ದವರಿಗೆ ನಾವು ಸೆಲೆನಿಯಂ ಮೆಡಿಸಿನ್ ನಮ್ಮದ್ರೊಳಗೆ ನಾವು ಮಿಕ್ಸ್ ಮಾಡಿಕೊಟ್ರೆ ಬ್ಯೂಟಿಫುಲ್ ಥೈರಾಯ್ಡ್ದು ಎಲ್ಲನೂ TSH, T3 ಇವೆಲ್ಲ ನಾರ್ಮಲ್ ರೇಂಜ್ದಾಗ ಬರ್ತವೆ. ಸೊ ನಾರ್ಮಲ್ ಥೈರಾಯ್ಡ್ ಬಂತು, PCODಗೂ ನಮ್ಮಲ್ಲಿ ಸ್ಪೆಸಿಫಿಕ್ ಮೆಡಿಸಿನ್ ನಾವು ಅದನ್ನು ಕೊಟ್ಟೆವಂದ್ರೆ ಥೈರಾಯ್ಡ್ ಮತ್ತು PCOD correct ಆದವು ಅಂದರೆ ಡೆಫಿನೆಟ್ಲಿ ಇನ್ಫರ್ಟಿಲಿಟಿ ಅನ್ನೋದು ನಮ್ಮ ಫೀಮೇಲ್ ಇನ್ಫರ್ಟಿಲಿಟಿ, ಹೆಣ್ಮಕ್ಳ ಕಡೆ ಸಮಸ್ಯೆ ಇದ್ದರೆ ನಾರ್ಮಲಾಗಿ ಮಕ್ಕಳಾಗ್ತವೆ. ಸೊ ಈ ಥರ ಮೇಲ್ ಇನ್ಫರ್ಟಿಲಿಟಿ, ಫೀಮೇಲ್ ಇನ್ಫರ್ಟಿಲಿಟಿ ಎರಡೂ ಬೇರೆಯೇ. ನಾವು ಫೀಮೇಲ್ಗೆ ಅಷ್ಟೇ ಸಮಸ್ಯೆ ಇದ್ದರೆ, PCOD ಇದ್ದರೆ ಜೆಂಟ್ಸ್ಗೆ ನಾವು ಮೆಡಿಸಿನ್ ಕೊಡಲ್ಲ, ತಿಳಿತಾ? ನಾವು ಬರೇ ಇವರಿಗೆ ಕೊಡ್ತೀವಿ, ಯಾರಿಗೆ? ಹೆಣ್ಮಕ್ಳಿಗೆ ಕೊಡ್ತೀವಿ. ಅವ್ನ ಬಳಿ ಸ್ಪರ್ಮ್ ಕೌಂಟ್ದಾಗ ಏನೋ ಡಿಸ್ಟರ್ಬೆನ್ಸ್ ಇತ್ತು ಅಂದರೆ ಹೆಣ್ಮಕ್ಳದ್ದು ಓಕೆ ಇತ್ತು, ಹೆಣ್ಮಕ್ಳಿಗೆ ಕೊಡಲ್ಲ, ಅವನಿಗೆ ಇಷ್ಟೇ ಕೊಡ್ತೀವಿ. ಇಬ್ಬರಲ್ಲಿ ಸಮಸ್ಯೆ ಇದ್ದರೆ ಇಬ್ಬರಿಗೆ ಕೊಟ್ಟಿರ್ತೀವಿ. ಸೊ ಆಲ್ಮೋಸ್ಟ್ ಒಂದು 7 ಟು 8 ಮಂತ್ಸ್ ನಮ್ಮಲ್ಲಿ ಕರೆಕ್ಟಾಗಿ ಫಾಲೋ ಅಪ್ ಮಾಡಿದರೆ ಅವ್ರಿಗೆ ಡೆಫಿನೆಟಾಗಿ ಮಕ್ಕಳಾಗ್ತವೆ. ಡೆಫಿನೆಟಾಗಿ ಸಮಸ್ಯೆ ಏನೇ ಇರಲಿ ನಮ್ಮಲ್ಲಿ ಸೊಲ್ಯೂಷನ್ ಅದ. ನಮ್ಮಲ್ಲಿ ಮೆಡಿಸಿನ್ಸ್ ಯಾವುದನ್ನು ಪ್ರಾಬ್ಲಮ್ ಮೆಡಿಸಿನ್ ಅವ. ಥೈರಾಯ್ಡ್ ಅದು ಹಿಂಗೇ ಆದ ಸಮಸ್ಯೆ ಅಂತಂದ್ರೆ ಆ ಥೈರಾಯ್ಡ್ ಸಮಸ್ಯೆಗೆ ನಮ್ಮದು ಹೇಳಿದ್ನಲ್ಲ, ಸೆಲೆನಿಯಂ ಮಿಕ್ಸ್, ನಾವು ಈಗ ಅಯೋಡಿಯಂ ಮಿಕ್ಸ್, ಅಯೋಡೈಸ್ಡ್ ಸಾಲ್ಟ್ ಜೊತೆ ಸೆಲೆನಿಯಂ ಅನ್ನೋದು ನಮ್ಮದು ಹೋಮಿಯೋಪತಿಲಿಂದ ಬೆಸ್ಟ್ ರಿಸಲ್ಟ್ಸ್ ಅದು. ಭಾಳ ಕಂಟ್ರೋಲ್ ಬಂದ್ಬಿಡುತ್ತೆ, ಇಮಿಡಿಯೇಟ್ ನಾರ್ಮಲ್ ಪ್ರೊಫೈಲ್ ನಾರ್ಮಲ್ ಬಂದ್ಬಿಡ್ತದೆ. ಥೈರಾಯ್ಡ್ ಸಮಸ್ಯೆಗೆ ನಮ್ಮ ಹೋಮಿಯೋಪತಿದಾಗ ಬೆಸ್ಟ್ ಇದಾವೆ. ನಿಮ್ಗೆ ನಾನು ಆವಾಗಲೇ ತೋರಿಸ್ದಲ್ರಿ, ಇದು ನಾರ್ಮಲ್ ಬಂದಿದ್ದು. ಬಟ್ ಅದು ಈಗ ರೀಸೆಂಟಾಗಿ ಮಾಡಿದ್ದು ಒಂದು ರಿಪೋರ್ಟ್ ಇಲ್ಲ. ಸೊ ಥೈರಾಯ್ಡ್ಗೂ ನಾರ್ಮಲ್ಲಾಗಿ ನಮ್ಮಲ್ಲಿ ಸಮಸ್ಯೆ ಬಗೆಹರೀತು ಅಂತಂದರೆ ಇದು ನೋಡ್ರಿ, ಇದು 186 T3, ಇದು 10 1 4.7 TSH. ಇಲ್ಲಿ 5.51 12 1, ಆಲ್ಮೋಸ್ಟ್ ನಾರ್ಮಲ್ ಬಂದ್ಬಿಟ್ಟದು. ಆಲ್ಮೋಸ್ಟ್ ನಾರ್ಮಲ್. ಆಕೆ ದಪ್ಪನೂ ಇದ್ದಾಳೆ, ಥೈರಾಯ್ಡ್ ಅಂತೂ ನಾರ್ಮಲ್ ಬಂದ್ಬಿಟ್ಟದು ನಮ್ಮ ಮೆಡಿಸಿನ್ ಮೇಲೆ. ಇಲ್ಲಿ ಇವರು 10 ವರ್ಷ ಅಲೋಪತಿ ಗೋಳಿ ನುಂಗಿದ್ದಾರೆ, ಥೈರಾಕ್ಸಿನ್ ಗೋಳಿ ನುಂಗಿದ್ದಾರೆ. ಅವ್ರದ್ದು ನುಂಗ್ಕೋತ ಇದ್ದಾರೆ, ಲೈಫ್ ಟೈಮ್ ನುಂಗ್ಬೇಕಂತ ಹೇಳ್ತಾರೆ. ಬಟ್ ನಮ್ಮಲ್ಲಿ ಅಲ್ಲಿ ಹಂಗೆ. ಈಗ ನಾನು ಥೈರಾಯ್ಡ್ ಗೋಳಿ ಬಂದ್ ಮಾಡಿಸಿ ಅವರಿಗೆ ನಾನು ಒಂದು ಆಲ್ಮೋಸ್ಟ್ ಒಂದು 6-7 ಮಂತ್ಸ್ ಆಯಿತು. ಒಂದು 3 ಸರಿ ಟೆಸ್ಟ್ ಮಾಡೀನಿ, ಎಲ್ಲ ಆಲ್ಮೋಸ್ಟ್ ನಾರ್ಮಲ್ ಬಂದ್ಬಿಟ್ಟದು. ಸೊ ಕಾನ್ಫಿಡೆನ್ಸ್ ಯಾವುದೇ ಡಿಸೀಸ್ದಾಗ ಡಾಕ್ಟ್ರಿಗೆ ಭಾಳ ಇರಬೇಕು ಪೇಷಂಟ್ಗಿಂತ. ಪೇಷಂಟ್ ಕಾನ್ಫಿಡೆನ್ಸ್ ಕಮ್ಮಿ ಇರ್ತದೆ. ಅದು ಹೋಮಿಯೋಪತಿ ಅಂದರೆ ಸ್ಲೋ ಇರ್ತದೆ, ಹಂಗಿರ್ತದೆ ಅಲ್ಲ. ನಾವು ಕೊಡೋದು ಇದು LM potency, ಭಾಳ ಫಾಸ್ಟ್ ರಿಸಲ್ಟ್ ಇರ್ತದೆ. ಯಾವುದೇ ಜಡ್ಡಿಲಿ ಒಂದು 20 ನಿಮಿಷನಾಗ ಇಲ್ಲೆಲ್ಲ ಬ್ಯಾನಿ ಅದು ಸಿಯಾಟಿಕ್ ಅಂದ್ರೆ 20 ಮಿನಿಟ್ಸ್ನಾಗ ನಾವು ಮೆಡಿಸಿನ್ ಸೆಲೆಕ್ಟ್ ಮಾಡಿ ಕೊಟ್ಟಂದು ಒಂದು 20 ನಿಮಿಷನಾಗ ಅವ್ರಿಗೆ 50% ಆರಾಮಾಗ್ತದೆ. ಅಂದರೆ ಇಂಜೆಕ್ಷನ್ಗಿಂತ ಫಾಸ್ಟ್ ಕೆಲಸ ಮಾಡ್ತದೆ. ಡಾಕ್ಟರ್ ಶಾಣೆ ಇರ್ಬೇಕಷ್ಟೆ. ಹೋಮಿಯೋಪತಿ ಡಾಕ್ಟರ್ ಪರ್ಫೆಕ್ಟ್ ಇತ್ತಂದ್ರೆ he can treat anything. ಅದು LM ಪೊಟೆನ್ಸಿದಿಂದ. ಅದೇ ಸೆಂಟಿಸಿಮಲ್ಲಿ ಗ್ಲೋಬಿಲ್ಸ್ದಿಂದ ಇರ್ತದೆ. ಅದು ಗ್ಲೋಬಿಲ್ಸ್ದಿಂದ ಈ ಥರ ಈ ಗ್ಲೋಬಿಲ್ಸ್ಲಿಂದ ಇರ್ತದೆ, ಈ ಥರ ಗ್ಲೋಬಿಲ್ಸ್ಲಿಂದ ಇರ್ತದೆ. ಇದಕ್ಕೆ ಸ್ವಲ್ಪ ಟೈಮ್ ತೊಗೋತದೆ. ಇದು ಪ್ರಾಕ್ಟೀಸ್ ಮಾಡೋ ಮೆಥಡ್ ಟೈಪ್ ಬೇರೆ ಇರ್ತದೆ. ಇದನ್ನು ಜಾಸ್ತಿ ರಿಪೀಟ್ ಮಾಡೋದಿರಂಗಿಲ್ಲ, ಈ ಮೆಡಿಸಿನ್ ರಿಪೀಟ್ ಮಾಡೋದಿರ್ತದೆ. ಸೊ ಹಿಂಗಾಗಿ ಇದಕ್ಕೆ ಸ್ವಲ್ಪ ಲೇಟ್ ಆಗ್ತದೆ, ಇದಕ್ಕೆ ರಿಸಲ್ಟ್ ಫಾಸ್ಟ್ ಅದು. ಹೋಮಿಯೋಪತಿ ಭಾಳ ಫಾಸ್ಟ್ ಅದು. ಡೈರೆಕ್ಟ್ ನರ್ವ್ಸ್ ಥ್ರೂ ಆ್ಯಕ್ಷನ್ ಇರ್ತದೆ, ಫಾಸ್ಟ್ ಆಗ್ತದೆ. ಹೇಳ್ರಿ.